ಎಲ್ಲರಿಗೆ ನಮಸ್ಕಾರ. ಹೆಂಗದಿರಿ? ಆರಾಮದಿರಿನ ಅಂತ ತಿಳ್ಕೊತೀನಿ. ನಾನು ಆರಾಮದನಿ. ನೋಡ್ರಿ, ಇವತ್ತು ಬೆಳಗ್ಗೆ ಭಾಳ ಅಂದ್ರೆ ಭಾಳ ಮಳೆ ಹಿಡಿದು ಬಿಟ್ಟಿತ್ತು. ಜಿಟಿ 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 ಒಂದೇ ಸಮನಾನ ಹಿತ್ತಲ್ದಾಗ ಹೋಗಾಕು ಬಿಡ್ತಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಹಿಡಿದು ಬಿಟ್ಟಿತ್ತು. ನೋಡ್ರಿ, ಇಲ್ಲೇ ಜಿಗಟ್ ಮಾಡಿಟ್ಟನಿ. ಜಿಗಟ್ ಮಾಡಿಟ್ಟು ಈಗ ಮಿಷನ್ಗೆ ಹಾಕ್ಬೇಕು. ಸ್ವಲ್ಪ ಆರ್ಲಿ ಅಂಥೇಳಿ ಬಿಟ್ಟನಿ. ಅಷ್ಟೊತ್ತಿಗೇನ ಆರಕ್ಕೆ ಅಂತತಿ ನೋಡ್ರಿ ಇಲ್ಲಿ. ಇಲ್ಲ ಅಂತಂದ್ರೆ ಮಿಷನಿಗೆ ಹಾಕತ್ತಿಗೆ ಭಾಳ ಇದಾಗ್ಬಿಡತ್ತಿ. ಇಲ್ಲಿ ನೋಡ್ರಿ, ಬೆಣ್ಣಿನ ಹಾಕಿದ್ರಾತಂಥೇಳಿ ಕೆನಿನ ಎಲ್ಲ ಮಿಕ್ಸಿಗೆ ಹಾಕಿಟ್ಟನಿ. ಇನ್ನು ಬೆಣ್ಣಿನ ಮಾಡ್ಬೇಕು. ಇನ್ನು ಕೆಲಸ ಮಾಡ್ಕ್ಯಂತನ ಸ್ವಲ್ಪ ಮಿಕ್ಸಿಗೆ ಇಟ್ಟು ಸ್ವಲ್ಪ ತಿರ್ಗಿಸ್ಕೊಂತ ಇದ್ನಿ ಅಂದ್ರೆ ನನ್ನ ಕೆಲ್ಸದ ಜೊತೆನ ಅದು ಬೆಣ್ಣಿನ ಬಂದುಬಿಡ್ತೈತೆ ರೀ. ಆಮೇಲೆ ನಮ್ಮ ಮನೆಯವ್ರು ನೋಡ್ರಿ, ಈಗ ಜೋಳನ ರೆಡಿ ಮಾಡ್ಕೊಳಕತ್ತಾರ. ಮತ್ತು ಮಧ್ಯಾಹ್ನ ಅಂಗಡಿಯಿಂದ ಬಂದು ಗಿರಣಿಗೆ ಹೋದ್ರಾತಂಥೇಳಿ, ಇಲ್ಲ ಅಂತಂದ್ರೆ ಮತ್ತೆ ಅವ್ರಿಗೆ ಟೈಮ ಸಿಗಂಗಿಲ್ಲ ರೀ. ಮತ್ತು ಒಂದು ವಾರದ ಮಟನ ಹಿಟ್ಟು ಖಾಲಿ ಆಗೈತ್ರಿ ಇವತ್ತಿಗೆನ. ಇವತ್ತು ಅದಕ್ಕೆ ಸ್ವಲ್ಪ ಮಾಡಿದ್ದೀವಿ ರೀ ರೊಟ್ಟಿನ. ಈಗ ನೋಡ್ರಿ, ಏನಾರ ಅದವ ಏನಂಥೇಳಿ ಸ್ವಲ್ಪ ಹಸ್ ಮಾಡ್ಕೊಂಡು ನೋಡ್ಕೋಬೇಕ್ರಿ ಈಗ ಅವನ್ನ. ಅದಕ್ಕೆ ನೋಡಿಂದ ಆಮೇಲೆ ನೋಡ್ರಿ ಇಲ್ಲಿ ಹೆಂಗದವ ಜೋಳ. ಅದಕ್ಕೆ ನಾವು ಅಷ್ಟೂ ನೋಡಾಕತ್ತಾರ ಅವರು. ನೋಡಿ, ಏನಾರ ಕಲ್ಲು ಮಣ್ಣು ಏನಾರ ಐತೇನ ಅಂಥೇಳಿ. ಆಮೇಲೆ ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟಿಂದ ರೀ ಅವನ್ನ ಸ್ವಲ್ಪ ಕ್ಲೀನ್ ಮಾಡ್ಬೇಕು ರೀ ನಾನು. ಅದಕ್ಕೆ ದೊಡ್ಡ ತಾಡ್ಪತ್ರಿನ ಹಾಸ್ಬಿಟ್ಟಾರ ನೋಡ್ರಿ ನಮ್ಮ ಮನೆಯವ್ರು. ಈಗ ನೋಡ್ರಿ, ಇಲ್ಲಿ ಮೊನ್ನೆ ನಿಮ್ಗೆ ತೋರಿಸಿದ್ದಿಲ್ಲ ರೀ ನಾನು ರೊಟ್ಟಿನ ಬೇಸೋದು ತೋರಿಸಿದ್ದಿಲ್ಲ ನಾನು. ಇವತ್ತು ನೋಡ್ರಿ, ಇಲ್ಲಿ ಎರಡು ಹಂಚಿಟ್ಕೊಂಡು ನಾನು ಬೇಯಿಸ್ತೇನೆ ರೀ ರೊಟ್ಟಿನ. ಹಂಗಾದ್ರೆ ದೌಡ್ ದೌಡಾಕವು ಅಂಥೇಳಿ. ಫಸ್ಟಿಗೆ ಎಲ್ಲ ಸ್ಟಾರ್ಟಿಂಗ್ ನಾವು ಒಂದು ಹಂಚಿಟ್ಟನ ಬೇಯಿಸ್ತಿದ್ರಿ ಫಸ್ಟ್. ಯಾವಾಗ ನಾವು ದೊಡ್ಡ ಮಿಷನ್ ತಂದ್ವಿ ನೋಡ್ರಿ, ಆವಾಗ ದನ ಎರಡು ಹಂಚಿಟ್ಟು ಬೇಯ್ಸಕ್ಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ ನಾನು. ಇಲ್ಲಿ ನೋಡ್ರಿ, ಈ ಥರನ ರೊಟ್ಟಿ ಬೇಯ್ತಾವೆ ನೋಡ್ರಿ. ಎರಡು ಸೇಮ ಮಾಡ್ಕೊಂಬಿಟ್ಟೆ ನೋಡ್ರಿ ನಾನು. ಎರಡು ಸೇಮ ಉರಿಬೇಕ್ರಿ ಅವು, ಜಾಸ್ತಿನ ಒಂದೇ ಸಮಾನ ಉರಿಬೇಕು. ಈಗ ಒಂದು ಕಡೆ ಸಣ್ಣದು ಒಂದು ಕಡೆ ದೊಡ್ಡದಿರುತ್ತಲ್ಲ ರೀ, ಹಂಗಲ್ರಿ ನಾನು ಎರಡು ಸೇಮ ಮಾಡ್ಕೊಂಬಿಟ್ಟೆ ಎರಡು ಸಮಾನ ಉರಿಯೋಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ.